ಗ್ರಾಮದ ಒಂದು ಕೊನೆಯಲ್ಲಿದ್ದ ಚಿಕ್ಕ ಹಟ್ಟಿಯಲ್ಲೇ ಲೀಲಾ ತನ್ನ ಅಮ್ಮನ ಜೊತೆಗೆ ಬದುಕುತ್ತಿದ್ದಳು. ಅಪ್ಪ ಸತ್ತ ನಂತರ ಅವರ ಜೀವನವೇ ಬದಲಾಗಿತ್ತು. ಮನೆಗೆ ಬರುವ ಆದಾಯ ಅಮ್ಮನು ದಿನಪಾಲಿ ಕೆಲಸಕ್ಕೆ ಹೋಗಿ ತರುವ ಕೆಲವು ರೂಪಾಯಿಗಳಷ್ಟೇ. ಆದರೆ ಆ ರೂಪಾಯಿಗಳಲ್ಲೇ ಮನೆ, ಊಟ ಮತ್ತು ಲೀಲಾಳ ಶಾಲೆ ಎಲ್ಲವೂ ನಡೆಯಬೇಕು. ಲೀಲಾ ಬಡವಳಾದರೂ ಹೃದಯ ತುಂಬ ದೊಡ್ಡದು. ಶಾಲೆಯಲ್ಲಿ ಎಲ್ಲರಿಗೂ ಸಹಾಯ ಮಾಡುತ್ತಿದ್ದಳು. ಆದರೆ ಆಕೆಯ ಹಳೆಯ ಬಟ್ಟೆ, ಹಳೆಯ ಪುಸ್ತಕಗಳನ್ನು ನೋಡಿ ಕೆಲವರು ನಗುತ್ತಿದ್ದರು. ಆದರೂ ಆಕೆ ಎಂದಿಗೂ ಹತಾಶೆಯಾಗಲಿಲ್ಲ. ಒಂದು ದಿನ ನಾನು ದೊಡ್ಡವಳಾಗಿ ಅಮ್ಮನಿಗೆ ಸುಖ ಕೊಡ್ತೀನಿ ಅಂತ ತಾನು ಮಾತು ಕೊಟ್ಟಿದ್ದಳು. ಪ್ರತಿದಿನ ಬೆಳಗ್ಗೆ ಸೂರ್ಯೋದಯಕ್ಕೂ ಮುಂಚೆ ಎದ್ದು ನೀರು ತರೋದು, ಅಮ್ಮನಿಗೆ ಸಹಾಯ ಮಾಡೋದು, ನಂತರ ಶಾಲೆಗೆ ಓಡೋದು. ಇದು ಆಕೆಯ ದಿನಚರಿ. ಮಧ್ಯಾಹ್ನ ಊಟಕ್ಕೆ ಮನೆಗೆ ತರೋ ಪಾಕಶಾಲೆಯ ಅನ್ನದ ವಾಸನೆ ಮಾತ್ರ ಸಿಗುತ್ತಿತ್ತು. ಆದರೆ ಹೊಟ್ಟೆಗಿನ್ನೂ ಹಸಿವು. ಆದರೂ ಲೀಲಾ ನಗುತ್ತಲೇ ಶಾಲೆಗೆ ಹೋಗುತ್ತಿದ್ದಳು. ಅವಳ ಕಣ್ಣುಗಳಲ್ಲಿ ಬಡತನವಿಲ್ಲ, ಕನಸುಗಳೇ ಕಾಣಿಸುತ್ತಿದ್ದವು. ಆ ದಿನ ಶಾಲೆಯಿಂದ ಮನೆಗೆ ಬರುತ್ತಿದ್ದಾಗ ಅವಳ ಜೀವನವೇ ಬದಲಾಗುವಂತಹ ಒಬ್ಬ ಅತಿಥಿಯನ್ನು ಆಕೆ ಭೇಟಿಯಾದಳು. ಆ ದಿನ ಸಂಜೆ ಲೀಲಾ ಶಾಲೆಯಿಂದ ಮನೆಗೆ ಬರುತ್ತಿದ್ದಾಗ ರಸ್ತೆಯ ಬದಿಯಲ್ಲಿ ಒಂದು ಕಾರು ನಿಂತಿತ್ತು. ಕಾರಿನ ಟೈರ್ ಪಂಕ್ಚರ್ ಆಗಿತ್ತು ಮತ್ತು ಕಾರಿನಿಂದ ಇಳಿದಿದ್ದವರು ನಗರದಿಂದ ಬಂದ ಒಬ್ಬ ಶ್ರೀಮಂತ ಅಜ್ಜ. ಅವರ ಮುಖದಲ್ಲಿ ಕಳವಳ, ಆದರೆ ಕಣ್ಣುಗಳಲ್ಲಿ ಮಮತೆಯ ಕಿರಣ. ಲೀಲಾ ಮುಂದೆ ಹೋಗಿ ಕೇಳಿದಳು, "ಅಜ್ಜ, ನಿಮಗೆ ಸಹಾಯ ಬೇಕಾ?" ಅವರು ನಗುತ್ತಾ, "ಮಗುವೇ, ಟೈರ್ ಬದಲಾಯಿಸೋದು ಗೊತ್ತಾ?" ಎಂದರು. ಲೀಲಾ ತಕ್ಷಣ ತನ್ನ ಶಾಲೆಯ ಬ್ಯಾಗ್ ಇಟ್ಟು ಹತ್ತಿರದ ಗ್ಯಾರೇಜ್ನಿಂದ ಒಬ್ಬ ಕಾರ್ಮಿಕನನ್ನು ಕರೆದುಕೊಂಡು ಬಂದಳು. ಅಜ್ಜ ತುಂಬ ಸಂತೋಷಪಟ್ಟರು. ಟೈರ್ ಸರಿಯಾದ ಮೇಲೆ ಅವರು ಲೀಲಾಳಿಗೆ ಧನ್ಯವಾದ ಹೇಳಿ ಕೇಳಿದರು, "ನಿನ್ನ ಹೆಸರು ಏನು ಮಗಳೇ?" ಲೀಲಾ ನಾಚಿಕೊಂಡು ಉತ್ತರಿಸಿದಳು, "ಲೀಲಾ, ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ ಅಜ್ಜ." ಅಜ್ಜ ಅಚ್ಚರಿಯಿಂದ ಹೇಳಿದರು, "ನಿನ್ನ ಕಣ್ಣುಗಳಲ್ಲಿ ತುಂಬ ಕನಸುಗಳಿವೆ ಮಗಳೇ. ಓದಿನಲ್ಲಿ ಚೆನ್ನಾಗಿ ಓದು. ನಿನ್ನಂಥ ಮಗಳು ಸಮಾಜಕ್ಕೆ ಬೆಳಕು ತರುತ್ತಾರೆ." ಅವರು ಕಾರಿನೊಳಗಿಂದ ಒಂದು ಸಣ್ಣ ಪುಸ್ತಕ ಹಾಗೂ ಪೆನ್ನನ್ನು ತೆಗೆದು ಲೀಲಾಳಿಗೆ ಕೊಟ್ಟರು. "ಇದು ನಿನ್ನ ಕನಸುಗಳನ್ನು ಬರೆಯೋ ಪುಸ್ತಕ. ಪ್ರತಿದಿನ ನೀನು ಬರೆದರೆ ನಿನ್ನ ಕನಸುಗಳ ದಾರಿ ಸಿಕ್ಕುತ್ತದೆ." ಲೀಲಾ ಆ ದಿನ ಮನೆಗೆ ಹೋದಾಗ ಅಮ್ಮನಿಗೆ ಎಲ್ಲವೂ ಹೇಳಿದಳು. ಅಮ್ಮನ ಕಣ್ಣು ತುಂಬಿತು, ಸಂತೋಷದ ಕಣ್ಣೀರು. ಆ ದಿನದಿಂದ ಲೀಲಾ ತನ್ನ ಜೀವನವನ್ನು ಬದಲಾಯಿಸಲು ನಿಶ್ಚಯಿಸಿಕೊಂಡಳು. ಆಕೆ ಆ ಪುಸ್ತಕದಲ್ಲಿ ಮೊದಲ ಸಾಲು ಬರೆದಳು, "ನಾನು ಬಡವಳಾದರೂ ನನ್ನ ಕನಸುಗಳು ಶ್ರೀಮಂತ" ಎಂದು. ಅಜ್ಜನನ್ನು ನೋಡಿದ ದಿನದಿಂದ ಲೀಲಾಳ ಜೀವನ ನಿಧಾನವಾಗಿ ಬದಲಾಗತೊಡಗಿತು. ಅವಳ ಮನಸ್ಸಿನಲ್ಲಿ ಹೊಸ ಉತ್ಸಾಹ ಹುಟ್ಟಿತು. ಬೆಳಗ್ಗೆ ಎದ್ದು ಓದು, ಅಮ್ಮನ ಕೆಲಸಕ್ಕೆ ಸಹಾಯ, ಸಂಜೆ ಪುಸ್ತಕದೊಳಗೆ ಕನಸುಗಳ ಜಗತ್ತು.
ಆದರೆ ಕಾಲ ಕಠಿಣ. ಅಮ್ಮನ ಆರೋಗ್ಯ ದಿನದಿಂದ ದಿನಕ್ಕೆ ಕೆಡುತ್ತಿತ್ತು. ಆಸ್ಪತ್ರೆಗೆ ಕರೆದುಕೊಂಡು ಹೋಗಲು ಹಣ ಇರಲಿಲ್ಲ. ಲೀಲಾ ಅಮ್ಮನ ಕೈ ಹಿಡಿದು ಅಳುತ್ತಾ ಹೇಳಿದಳು, ಅಮ್ಮ, ನೀನು ಚಿಂತಿಸಬೇಡ. ನಾನು ಓದಿ ಕೆಲಸ ಮಾಡ್ತೀನಿ. ನಿನಗೆ ಒಳ್ಳೆಯ ಮನೆ ಮಾಡಿಕೊಡ್ತೀನಿ. ಆ ರಾತ್ರಿ ಲೀಲಾ ತಾನು ಪಡೆದ ಅಜ್ಜನ ಪುಸ್ತಕ ತೆರೆದು ಬರೆದಳು, ಕಷ್ಟ ಬಂದ್ರೆ ಭಯಪಡುವುದಿಲ್ಲ, ಅದು ನನ್ನ ಭವಿಷ್ಯದ ಪರೀಕ್ಷೆ. ಅದೇ ಸಮಯದಲ್ಲಿ ಅದ್ಭುತವೊಂದು ಆಯಿತು. ಅಜ್ಜನಿಂದಲೇ ಪತ್ರವೊಂದು ಬಂತು. ಅದರೊಳಗೆ ಬರೆದಿತ್ತು. ಲೀಲಾ, ನಿನ್ನ ಧೈರ್ಯ, ನಿನ್ನ ಕಣ್ಣುಗಳ ಕನಸು ನನಗೆ ನೆನಪಾಗುತ್ತಿವೆ. ನನ್ನ ಫೌಂಡೇಶನ್ ಬಡ ಮಕ್ಕಳಿಗೆ ವಿದ್ಯಾರ್ಥಿ ವೇತನ ಕೊಡುತ್ತಿದೆ. ನೀನು ಅರ್ಜಿ ಹಾಕು, ನಿನ್ನ ಶಿಕ್ಷಣವನ್ನು ನಾವು ನೋಡಿಕೊಳ್ಳುತ್ತೇವೆ. ಲೀಲಾ ಕಣ್ಣೀರು ಹಾಕಿ ನಕ್ಕಳು. ಅಮ್ಮನ ಕೈ ಹಿಡಿದುಕೊಂಡು ಹೇಳಿದಳು, ಅಮ್ಮ, ದೇವರು ನಮ್ಮ ಮಾತು ಕೇಳಿಸಿಕೊಂಡರು. ಅಜ್ಜನ ನೆರವಿನಿಂದ ಲೀಲಾ ಮೊದಲ ಬಾರಿಗೆ ನಗರಕ್ಕೆ ಹೋಗಿ ಕಾಲೇಜಿನಲ್ಲಿ ಸೇರ್ಪಡೆಯಾದಳು. ಅವಳ ಕನಸುಗಳು ಈಗ ಆಕಾಶಕ್ಕೆ ಹಾರುತ್ತಿವೆ. ಲೀಲಾ ಈಗ ನಗರದಲ್ಲಿ ಹೊಸ ಜೀವನ ಆರಂಭಿಸಿದ್ದಳು. ಮೊದಲ ಬಾರಿಗೆ ಬಸ್ನಲ್ಲಿ ಕಾಲೇಜಿಗೆ ಹೋಗುವುದು, ಹೊಸ ಸ್ನೇಹಿತರನ್ನು ಮಾಡಿಕೊಳ್ಳುವುದು ಎಲ್ಲವೂ ಹೊಸದು, ಆಸಕ್ತಿದಾಯಕ. ಆದರೆ ಹಳೆಯ ಬದುಕಿನ ಕಷ್ಟದ ನೆನಪುಗಳು ಆಕೆಯ ಮನಸ್ಸಿನಲ್ಲಿ ಇನ್ನೂ ಜೀವಂತವಾಗಿಯೇ ಇತ್ತು. ಕಾಲೇಜಿನಲ್ಲಿ ಎಲ್ಲರೂ ಚೆನ್ನಾಗಿ ಓದುವರು, ಹೊಸ ಬಟ್ಟೆ ಧರಿಸುವರು, ಬ್ರ್ಯಾಂಡ್ ಮೊಬೈಲ್ಗಳೊಂದಿಗೆ ಬರುತ್ತಿದ್ದರು. ಲೀಲಾ ಅವರಿಗೆ ಹೋಲಿಸಿದರೆ ತುಂಬಾ ಸರಳ. ಆದರೆ ಅವಳ ಕಣ್ಣಿನಲ್ಲಿ ಶ್ರಮ, ಮನಸ್ಸಿನಲ್ಲಿ ಕನಸು ಮತ್ತು ಹೃದಯದಲ್ಲಿ ಧೈರ್ಯ ಇವುಗಳೇ ಅವಳ ಶಕ್ತಿ. ಒಂದು ದಿನ ಕ್ಲಾಸ್ನಲ್ಲಿ ಟೀಚರ್ ಘೋಷಿಸಿದರು, ಯಾರು ಪ್ರಾಜೆಕ್ಟ್ನಲ್ಲಿ ಮೊದಲ ಸ್ಥಾನ ಪಡೆಯುತ್ತಾರೋ ಅವರಿಗೆ ಕಂಪನಿಯಿಂದ ಇಂಟರ್ನ್ಶಿಪ್ ಹಾಗೂ ವಿದ್ಯಾರ್ಥಿ ವೇತನ ಸಿಗುತ್ತದೆ. ಲೀಲಾ ಕೇಳಿದ ತಕ್ಷಣ ತೀರ್ಮಾನ ಮಾಡಿಕೊಂಡಳು, ಈ ಅವಕಾಶ ನನ್ನದು ಎಂದು. ದಿನವೂ ರಾತ್ರಿ ಓದಿ, ಲೈಬ್ರರಿಯಲ್ಲಿ ಗಂಟೆಗಟ್ಟಲೆ ಕಳೆಯುತ್ತಾ ಅವಳ ಪ್ರಯತ್ನ ಎಲ್ಲರಿಗೂ ಮಾದರಿಯಾಗಿತ್ತು. ಆದರೆ ಅದೇ ಸಮಯದಲ್ಲಿ ಕಾಲೇಜಿನ ಶ್ರೀಮಂತ ಹುಡುಗಿ ಸ್ಮಿತಾ ಲೀಲಾಳ ಯಶಸ್ಸಿಗೆ ಅಸೂಯೆಪಟ್ಟು ಅವಳ ಪ್ರಾಜೆಕ್ಟ್ ನಕಲಿಸಿ ಶಿಕ್ಷಕರ ಮುಂದೆ ಸುಳ್ಳು ಹೇಳಿದಳು. ಲೀಲಾ ಅಳುತ್ತಾ ಹೇಳಿದಳು, ಮಿಸ್, ನಾನು ಯಾವುದೂ ನಕಲು ಮಾಡಿಲ್ಲ. ನನ್ನ ಪರಿಶ್ರಮ ನನ್ನ ಸಾಕ್ಷಿ. ಆದರೆ ಯಾರೂ ಕೇಳಲಿಲ್ಲ. ಲೀಲಾ ಹೃದಯ ಮುರಿಯಿತು. ಅದೇ ರಾತ್ರಿ ಆಕೆ ತನ್ನ ಹಳೆಯ ಪುಸ್ತಕ ತೆರೆದು ಅಜ್ಜನ ನೀಡಿದ ಪೆನ್ನಿನಿಂದ ಬರೆದಳು. ನನ್ನನ್ನು ಯಾರೂ ನಂಬದಿದ್ದರೂ ನಾನು ನನ್ನನ್ನು ನಂಬುತ್ತೇನೆ. ಲೀಲಾ ಮೇಲೆ ಎಲ್ಲರೂ ಸುಳ್ಳು ಆರೋಪ ಮಾಡಿದ್ದರಿಂದ ಆಕೆ ತುಂಬಾ ನೋವಿನಲ್ಲಿದ್ದಳು. ಆದರೆ ಅವಳು ಸತ್ಯಕ್ಕಾಗಿ ಹೋರಾಡಲು ನಿರ್ಧರಿಸಿದಳು. ಮುಂದಿನ ದಿನ ಕಾಲೇಜಿನ ಲ್ಯಾಬ್ನಲ್ಲಿ ಎಲ್ಲ ಡೇಟಾ ರೆಕಾರ್ಡುಗಳನ್ನು ಶಿಕ್ಷಕರ ಮುಂದೆ ತೋರಿಸಿದಳು. ಅವಳ ಕೆಲಸದ ದಿನಾಂಕಗಳು, ನೋಟ್ಸ್ ಮತ್ತು ಸ್ಮಿತಾ ನಕಲು ಮಾಡಿದ್ದ ಸಾಕ್ಷಿ. ಶಿಕ್ಷಕರು ಅಚ್ಚರಿಯಿಂದ ನಿಂತರು. ಸತ್ಯ ಹೊರಬಂತು. ಲೀಲಾ ನಿಷ್ಕಲ್ಮಶಳು. ಕಾಲೇಜಿನ ಎಲ್ಲರೂ ಚಪ್ಪಾಳೆ ಹೊಡೆದರು ಮತ್ತು ಟೀಚರ್ ಘೋಷಿಸಿದರು, ಈ ವರ್ಷದ ಅತ್ಯುತ್ತಮ ವಿದ್ಯಾರ್ಥಿನಿ ಲೀಲಾ.
ಅವಳ ಕಣ್ಣೀರು ಹರಿಯುತ್ತಿತ್ತು. ಆದರೆ ಅದು ಸಂತೋಷದ ಕಣ್ಣೀರು. ಅವಳ ಕನಸುಗಳ ಮೊದಲ ಹಂತ ಯಶಸ್ವಿಯಾಯಿತು. ಅದೇ ದಿನ ಸಂಜೆ ಕಾಲೇಜಿಗೆ ಅತಿಥಿಯಾಗಿ ಬಂದವರು ಯಾರು ಗೊತ್ತೇ? ಅದೇ ಅಜ್ಜ, ಲೀಲಾಳ ಜೀವನ ಬದಲಿಸಿದ ಆ ದಯಾಮಯ ವ್ಯಕ್ತಿ. ಅವರು ವೇದಿಕೆಯಿಂದ ಮಾತನಾಡಲು ಶುರು ಮಾಡಿದರು. ತಾನು ಬಡ ಮಕ್ಕಳಿಗೆ ಸಹಾಯ ಮಾಡುವ ಫೌಂಡೇಶನ್ನ ಸ್ಥಾಪಕ. ಇವತ್ತಿನ ಕಾರ್ಯಕ್ರಮಕ್ಕೆ ಬಂದಿದ್ದಾಗ ಒಂದು ವಿಷಯ ಗೊತ್ತಾಯಿತು. ಲೀಲಾ ನನ್ನ ಸ್ವಂತ ಮಗನ ಮಗಳು. ಜನರು ಬೆಚ್ಚಿಬಿದ್ದರು. ವರ್ಷಗಳ ಹಿಂದೆ ನನ್ನ ಮಗ ನಗರ ಬಿಟ್ಟು ಹೋದ. ಅವನಿಗೆ ಒಬ್ಬ ಹೆಂಡತಿ ಮತ್ತು ಚಿಕ್ಕ ಮಗಳು ಇದ್ದಾರೆಂದು ಮಾತ್ರ ನನಗೆ ಗೊತ್ತು. ಅದೇ ಮಗಳು ನೀನು ಲೀಲಾ. ನಿನ್ನ ಅಮ್ಮ ನನ್ನ ಸೊಸೆ. ಲೀಲಾಗೆ ಮಾತು ಬರಲೇ ಇಲ್ಲ. ಅವಳು ವೇದಿಕೆಗೆ ಓಡಿಹೋಗಿ ಅಜ್ಜನ ಕೈ ಹಿಡಿದಳು. ಕಣ್ಣೀರು ಸುರಿಸಿದಳು. ಅಜ್ಜ, ನೀವು ನನಗೆ ಕೊಟ್ಟ ಪುಸ್ತಕದಿಂದಲೇ ನಾನು ಬದುಕು ಕಟ್ಟಿಕೊಂಡೆ. ಜನರು ಚಪ್ಪಾಳೆ ಹೊಡೆಯುತ್ತಾ ನಿಂತರು. ಅಜ್ಜ ಹೇಳಿದರು, ನಿನ್ನ ಅಮ್ಮನಿಗೆ ಈಗ ಚಿಂತೆ ಇಲ್ಲ. ನೀನು ಈಗ ನನ್ನ ಮನೆಯ ಹೆಮ್ಮೆಯ ಮಗಳು. ಆ ಕ್ಷಣದಲ್ಲಿ ಲೀಲಾ ಅರಿತುಕೊಂಡಳು, ಬಡತನ ಎನ್ನುವುದು ಕೇವಲ ಪರಿಸ್ಥಿತಿ, ಆದರೆ ಶ್ರಮ ಮತ್ತು ನಂಬಿಕೆ ಜೀವನದ ನಿಜವಾದ ಸಂಪತ್ತು. ಸ್ನೇಹಿತರೆ, ಈ ಸ್ಟೋರಿ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ ಹಾಗೂ ತಪ್ಪದೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.